ಆತ್ಮೀಯ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಸದ್ಯ ದೇಶದಲ್ಲಿ ಮತ್ತು ಪ್ರಪಂಚದಲ್ಲಿ ಮಾಲ್ಡೀವ್ಸ್ನ ಬಗ್ಗೆ ಮತ್ತು ಲಕ್ಷದ್ವೀಪದ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿಯವರು ಲಕ್ಷದ್ವೀಪಕ್ಕೆ ಹೋಗಿ ಬಂದ ಮೇಲೆ ಸಾಕಷ್ಟು ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆ. ಮುಖ್ಯವಾಗಿ ಮಾಲ್ಡೀವ್ಸು ನಮ್ಮ ಭಾರತದ ಪ್ರಧಾನಮಂತ್ರಿಯ ಬಗ್ಗೆ ಕೆಲವು ವಿಚಾರಗಳನ್ನ ಪ್ರಸ್ತಾಪ ಮಾಡಿ ಅಪಮಾನಿಸುವಂತ ಪ್ರಯತ್ನ ಮಾಡ್ತು. ಒಂದು ರೀತಿ ತನಗೆ ತಾನೇ ಬಾವಿಯನ್ನು ತೋಡ್ಕೊಳ್ಳುವಂತ ಒಂದು ಪ್ರಯತ್ನ ಅಂತಾನೆ ಇದನ್ನ ವಿಶ್ಲೇಷಣೆ ಮಾಡ್ಲಾಗ್ತಾ ಇರುವಂತದ್ದು. ಈ ಸಂದರ್ಭದಲ್ಲಿ ಮಾಲ್ಡೀವ್ಸ್ನ ಟೂರಿಸಂಗೆ ಸಾಕಷ್ಟು ರೀತಿಯ ಹೊಡೆತವನ್ನ ಕೊಡ್ಲಿಕ್ಕೆ ಭಾರತ ಮತ್ತೆ ಭಾರತದ ಜನತೆ, ಭಾರತೀಯರು ಶಪಥವನ್ನ ಮಾಡ್ತಿದ್ದಾರೆ. ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ, ಟ್ವಿಟ್ಟರ್ ಅಲ್ಲಿ ಟ್ರೆಂಡಿಂಗ್ ಆಗ್ತಾ ಇದೆ. ಸೊ ಇದೆಲ್ಲ ಬೆಳವಣಿಗೆಗಳ ಮಧ್ಯದಲ್ಲಿ ನಾವು ಮಾಲ್ಡೀವ್ಸ್ನ ಹಿನ್ನೆಲೆ ಏನು, ಭಾರತಕ್ಕೆ ಮಾಲ್ಡೀವ್ಸ್ಗೆ ಯಾವ ರೀತಿ ಸಂಬಂಧ ಇದೆ, ಮಾಲ್ಡೀವ್ಸ್ಗೂ ಭಾರತಕ್ಕೂ ಸಂಬಂಧ ಇತ್ತಾ ಇಲ್ವಾ, ಮಾಲ್ಡೀವ್ಸ್ ಹೆಸರಿನ ಹಿನ್ನೆಲೆ ಏನು, ಎಲ್ಲದರ ಬಗ್ಗೆ ನಾವು ಕೂಡ ಒಂದಿಷ್ಟು ವಿಚಾರಗಳನ್ನ ನಿಮ್ಗೆ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀವಿ. ಬನ್ನಿ ಸ್ನೇಹಿತರೆ, ಮೊದಲನೇದಾಗಿ ಮಾಲ್ಡೀವ್ಸ್ ಅನ್ನುವಂಥದ್ದು ಸಾಮಾನ್ಯವಾಗಿ ಹಿಂದೂ ಮಹಾಸಾಗರದಲ್ಲಿರುವಂತಹ ಒಂದು ದ್ವೀಪಗಳ ದೇಶ ಅಂತಾನೆ ಕರೀತಾರೆ. ದ್ವೀಪಗಳ ದೇಶ ಅಂದ್ರೆ ಬಹಳಷ್ಟು ಇಡೀ ಆ ಮಾಲ್ಡೀವ್ಸ್ ಇರುವಂತದ್ದೇ ಎಲ್ಲ ದ್ವೀಪಗಳ ರೂಪದಲ್ಲಿ, ಅಲ್ಲಲ್ಲಿ ಚಿಕ್ಕ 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 ದ್ವೀಪಗಳು ಈ ಒಳಗೊಂಡಂತ ದೇಶ ಅಂತಂದ್ರೆ ಅದು ಮಾಲ್ಡೀವ್ಸ್ ದೇಶ. ಈ ಒಂದು ಮಾಲ್ಡೀವ್ಸ್ ದೇಶ, ಮಾಲ್ಡೀವ್ಸ್ನ ರಾಜಧಾನಿ ಹೆಸರು ಮಾಲೆ ಅಂತ ಕರೀತಾರೆ. ಮಾಲೆ, ಮಾಲೆ ನಾವೆಲ್ಲ ಗೊತ್ತಲ್ಲ, ಮಾಲೆ ಅಂದ್ರೆ ಹೂಮಾಲೆ ಅಂತ ನಾವು ಕೇಳಿದೀವಿ. ಹೂವಿನ ಹಾರವನ್ನ ಯಾವ ರೀತಿ ಹಾರ ನಾವು ಮಾಡ್ಲಿಕ್ಕೆ ಹೂಗಳನ್ನ ಜೋಡಿಸಿಕೊಂಡು ಹಾರವನ್ನ ತಯಾರು ಮಾಡ್ತೀವಿ, ಅದೇ ರೀತಿಯಲ್ಲಿ ಹೂವಿನ ರೀತಿಯಲ್ಲಿ ಅಲ್ಲಲ್ಲಲ್ಲಿ ಚಿಕ್ಕ ಚಿಕ್ಕ ದ್ವೀಪಗಳು ಸೇರಿಕೊಂಡು ಆಗಿರುವಂತಹ ದೇಶ ಮಾಲ್ಡೀವ್ಸು. ಅದಕ್ಕೋಸ್ಕರ ಅದರ ರಾಜಧಾನಿಯನ್ನ ಮಾಲೆ ಅಂತ ಕರೀತಾರೆ. ಮಾಲೆ ಅಂತ ಹೆಂಗ್ ಬಂತು ಹೆಸರು, ಮಾಲ್ಡೀವ್ಸ್ ಅನ್ನೋದು ಹೆಂಗ್ ಬಂತು, ಅದನ್ನು ಕೂಡ ನಾವು ನಿಮ್ಗೆ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀವಿ. ಮಾಲ್ಡೀವ್ಸ್ನಲ್ಲಿ ಒಟ್ಟಾರೆ 2,98,842 ಜನಸಂಖ್ಯೆ ಇದೆ ಅಂತಂದು ಕೂಡ ಹೇಳಲಾಗ್ತದೆ. ಈ ಮಾಲ್ಡೀವ್ಸ್ನ ಹೆಸರು ಹಿಂದೆ ಏನಾಗಿತ್ತು ಅಂದ್ರೆ ದಿವೇಹಿ ರಾಜ್ಯ ಎಂಬುದಾಗಿತ್ತು. ದಿವೇಹಿ ರಾಜ್ಯ ಅಂತ ಕೂಡ ಇದನ್ನ ಕರೆದಿದ್ದಾರೆ. ಈ ಮಾಲೆಯಂತೆ ಕಾಣುವಂತಹ ದ್ವೀಪ ಸಮೂಹ ಇರೋದ್ರಿಂದ ಈ ಮಾಲ್ಡೀವ್ಸ್ಗೆ ಮಾಲೆ ಅನ್ನುವಂತ ಹೆಸರು ಬಂತು. ಫಸ್ಟ್ ಇದನ್ನ ಮಾಲೆ ಅಂತ ಕರಿತಾ ಇದ್ರು. ಆ ಮಾಲೆ ಮತ್ತೆ ದಿವೇಹಿ ರಾಜ್ಯ ಅಂತ ಕೂಡ ಕರೀತಿತ್ತು. ಶ್ರೀಲಂಕಾದ ಕೆಲವು ದಾಖಲೆಗಳ ಪ್ರಕಾರ, ಶ್ರೀಲಂಕಾದ ಪ್ರಾಚೀನ ದಾಖಲೆಗಳ ಪ್ರಕಾರ ಮಹಾವಂಶದಲ್ಲಿ ಈ ಒಂದು ದ್ವೀಪದ ಬಗ್ಗೆ, ದ್ವೀಪ ರಾಷ್ಟ್ರದ ಬಗ್ಗೆ ಉಲ್ಲೇಖ ಇದೆ. ನಿಮ್ಗೆ ಮಹಾವಂಶ ಶ್ರೀಲಂಕಾ ಚರಿತ್ರೆಯಲ್ಲಿ ಬಹಳ ದೊಡ್ಡ ಪಾತ್ರ ವಹಿಸುವಂತ ವಿಚಾರ. ಆ ಒಂದು ಮಹಾವಂಶದಲ್ಲಿ ಮಾಲ್ಡೀವ್ಸ್ನ ಉಲ್ಲೇಖ ಇದೆ. ಏನಂತ ಉಲ್ಲೇಖ ಇದೆ? ಮಹಾವಂಶದಲ್ಲಿ ಮಹಿಳಾ ದಿವ ಅಥವಾ ಐಸ್ಲ್ಯಾಂಡ್ ಆಫ್ ವುಮೆನ್ ಎಂದು ಕರೆಯಲಾಗುತ್ತಿತ್ತು. ಮಹಿಳಾ ದಿವ, ಮಾಲ್ಡೀವ್ಸ್ ಅನ್ನ ಮಹಿಳಾ ದಿವ ಅಂತ ಕೂಡ ಈ ಮಹಾವಂಶದಲ್ಲಿ ಕರೆಯಲಾಗಿದೆ. ಕೆಲ ವಿದ್ವಾಂಸದ ಅಭಿಪ್ರಾಯ ಪ್ರಕಾರ ಸಂಸ್ಕೃತದಲ್ಲಿ ಈ ಮಾಲ್ಡೀವ್ಸ್ ಅನ್ನ ಏನಂತ ಕರೆದಿದ್ದಾರೆ ಅಂತ ನೋಡೋಣ. ಸಂಸ್ಕೃತದಲ್ಲಿ ಇದನ್ನ ಮಾಲದ್ವೀಪ ಅಂತ ಕರೆದಿದ್ದಾರೆ. ಮಾಲದ್ವೀಪ ಅಂತಂದ್ರೆ ದ್ವೀಪಗಳ ಹೂಮಾಲೆ, ದ್ವೀಪಗಳ ಹೂಮಾಲೆ ಹೊಂದಿರುವಂತಹ ಒಂದು ಪ್ರದೇಶವನ್ನ ಮಾಲದ್ವೀಪ ಅಂತ ಕೂಡ ಸಂಸ್ಕೃತದಲ್ಲಿ ಕರೆದಿದ್ದಾರೆ. ಇದಾದ್ಮೇಲೆ ಮಾಲ್ಡೀವ್ಸ್ನ ಅಂದಾಜು ಸುಮಾರು 1290 ಅವಳ ದ್ವೀಪ ಸಮೂಹಗಳನ್ನ ಉತ್ತರ ದಕ್ಷಿಣ ದಿಕ್ಕಿನ ಉದ್ದಕ್ಕೂ ಎರಡು ಸಾಲಿನಲ್ಲಿ 26 ಅವಳ ದ್ವೀಪಗಳನ್ನ ಹೊಂದಿದೆ ಅಂತ ಹೇಳಲಾಗ್ತಾ ಇದೆ. ಸುಮಾರಷ್ಟು ದ್ವೀಪಗಳು ಈ ಮಾಲ್ಡೀವ್ಸ್ನಲ್ಲಿದೆ. ಇದೊಂದು ರೀತಿ ದ್ವೀಪಗಳ ರಾಷ್ಟ್ರ, ದ್ವೀಪಗಳ ತುಂಬಿಕೊಂಡಿರುವಂತ ಒಂದು ದೇಶ ಅಂತ ಕರೀತಾರೆ. ಮಾಲ್ಡೀವ್ಸ್ನಲ್ಲಿ ಮೂಲ ನಿವಾಸಿಗಳು, ಮೊದಲ ನಿವಾಸಿಗಳು ಎಲ್ಲಿಂದ ಬಂದವರು ಅಂತ ಕೇಳಿದ್ರೆ, ಮಾಲ್ಡೀವ್ಸ್ನಲ್ಲಿ ನೆಲೆ ನಿಂತಿದ್ದಂತಹ ಮೂಲ ಜನಾಂಗ ಯಾವುದು ಅಂತಂದ್ರೆ ಅದು ಕೇರಳದ ಮೂಲದಿಂದ ಕೂಡ ಬಂದಿರುವಂತ ದ್ರಾವಿಡರು ಅಂತ ಕರೀತಾರೆ. ಕೇರಳದ ಮೂಲದಿಂದ ಬಂದಂತ ದ್ರಾವಿಡರು ಈ ಮಾಲ್ಡೀವ್ಸ್ನ ಮೂಲ ನಿವಾಸಿಗಳು ಅಂತ ಕರೆಸ್ಕೊಳ್ತಾರೆ. ಸೊ ಸಂಗಮ ಕಾಲದಲ್ಲಿ ಕೇರಳದ ಭಾಗದಿಂದ ಈ ಒಂದು ದ್ರಾವಿಡರು ಮಾಲ್ಡೀವ್ಸ್ಗೆ ಬಂದಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಅದರ ಜೊತೆಗೆ ಭಾರತೀಯ ಶ್ರೀಲಂಕಾದ ಪಶ್ಚಿಮ ಭಾಗದಿಂದ ಕೂಡ ಒಂದಷ್ಟು ಜನ ಏನು ಮೀನುಗಾರರು ವಲಸೆ ಕೂಡ ಈ ಒಂದು ಭಾಗಕ್ಕೆ ಬಂದು ನೆಲೆ ನಿಂತಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ ಸ್ನೇಹಿತರೆ. ಸ್ನೇಹಿತರೆ, ಇದಾದ್ಮೇಲೆ ಇಲ್ಲಿ ಪ್ರಮುಖವಾಗಿ ಪುರಾತನ ತಮಿಳು ತಲೆಮಾರಿನ ಗಿರಾವರ ಅನ್ನುವಂತಹ ಒಂದು ಸಮುದಾಯದ ಜನರು ಕೂಡ ಮಾಲ್ಡೀವ್ಸ್ನಲ್ಲಿ ನೆಲೆ ನಿಲ್ತಾರೆ. ಕ್ರಿಸ್ತಪೂರ್ವ ಸುಮಾರು 500ರ ಸಂದರ್ಭದಲ್ಲಿ ರಾಜ ವಿಜಯ ಹಡಗಿನಲ್ಲಿ, ನೋಡಿ, ಈ ಚೋಳರ ರಾಜ ವಿಜಯ ಹಡಗಿನಲ್ಲಿ ಶ್ರೀಲಂಕಾಗೆ ಹೋಗೋದ್ರ ಬದಲಾಗಿ ಈ ಮಾಲ್ಡೀವ್ಸ್ಗೆ ಹೋಗಿ ತಲುಪಿದ್ದ ಅಂತ ಕೂಡ ಹೇಳಲಾಗ್ತಾ ಇದೆ. ಆ ಸಂದರ್ಭದಲ್ಲೇ ಈ ಮಹಿಳಾ ದ್ವೀಪಿಕ ಅಂತ ಕರೆದಿದ್ದಾರೆ. ಆ ಮಹಿಳಾ ದ್ವೀಪಕ ಮಾಲ್ಡೀವ್ಸ್ ಅನ್ನುವಂತಹ ದೇಶವನ್ನು ಮಹಿಳಾ ದ್ವೀಪಕ ಅಂತ ಯಾವಾಗ ಕರೆದಿದ್ದು ಅಂದ್ರೆ, ಮಹಾವಂಶದಲ್ಲಿ ಉಲ್ಲೇಖ ಪ್ರಕಾರ ರಾಜ ವಿಜಯ ಹಡಗಿನಲ್ಲಿ ಈ ಶ್ರೀಲಂಕಾಕ್ಕೆ ಹೋಗೋ ಬದಲು ಮಿಸ್ಸಾಗಿ ಆ ಕಡೆ ಪ್ರಯಾಣ ಮಾಡಿ ಮಾಲ್ಡೀವ್ಸ್ ತಲುಪಿರ್ತಾನೆ. ಆಗ ಆ ಹೆಸರನ್ನ ಕರೆದಿರುವಂತದ್ದು ಕೂಡ ಇದೆ. ಅಶೋಕನ ಕಾಲದಲ್ಲಿ ಇಲ್ಲಿಗೆ ಬೌದ್ಧ ಧರ್ಮ ಬರುತ್ತೆ. ಬೌದ್ಧ ಧರ್ಮ ಯಾವಾಗ ಬಂತು ಅಂದ್ರೆ ಅಶೋಕನ ಕಾಲದಲ್ಲಿ. ಚೋಳ ತಮಿಳ್ ಚಕ್ರವರ್ತಿ ಮೊದಲನೇ ರಾಜರಾಜ ಚೋಳನು ಉತ್ತರ ಅವಳ ದ್ವೀಪದ ಮೇಲೆ ತನ್ನ ಹಿಡಿತವನ್ನ ಹಿಡಿದಿದ್ದ ಅನ್ನುವಂಥದ್ರ ಬಗ್ಗೆ ಕೂಡ ನಮ್ಗೆ ಮಾಹಿತಿಗಳು ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇಷ್ಟೆಲ್ಲ ಇತಿಹಾಸ ಇರುವಂತಹ, ಹಿನ್ನೆಲೆ ಇರುವಂತಹ ಈ ಒಂದು ಮಾಲ್ಡೀವ್ಸ್ ದ್ವೀಪ ದೇಶ ನಮ್ಮ ಭಾರತದ ಒಂದು ಪ್ರವಾಸಿಗಳಿಂದ ತನ್ನ ಒಂದು ಆರ್ಥಿಕತೆಯನ್ನ ವೃದ್ಧಿ ಮಾಡಿಕೊಂಡಿತ್ತು. ತನ್ನ ಶಕ್ತಿ, ಸಾಮರ್ಥ್ಯ, ತನ್ನ ಎಲ್ಲದೂ ಕೂಡ ಹಿಂದಿನಿಂದಲೂ ಕೂಡ ಬಹಳಷ್ಟು ವರ್ಷಗಳ ಹಿಂದೆ ಚೀನಾ ಅದಕ್ಕೆ ಬ್ಯಾಕ್ ಬೋನ್ ಆಗಿ ಪ್ರವಾಸಿಗಳು ಹೆಚ್ಚಾಗಿ ಚೀನಿಯರು ಈ ಮಾಲ್ಡೀವ್ಸ್ಗೆ ಬರ್ತಾ ಇದ್ರು. ಆದರೆ ಇತ್ತೀಚೆಗೆ ಅತಿ ಹೆಚ್ಚು ಪ್ರವಾಸಿಗಳು ಯಾರು ಅಂತಂದ್ರೆ ಭಾರತೀಯರು ಮಾಲ್ಡೀವ್ಸ್ಗೆ ಪ್ರವಾಸ ಮಾಡ್ತಾ ಇದ್ರು. ಈ ಮಾಲ್ಡೀವ್ಸ್ನ ಬಹುತೇಕ ಇನ್ಕಮ್ ಯಾವ ದೇಶದಿಂದ ಹೋಗ್ತಾ ಇತ್ತು ಅಂದ್ರೆ ಭಾರತೀಯರಿಂದ ಅವ್ರಿಗೆ ಇನ್ಕಮ್ ಬರ್ತಾ ಇತ್ತು. ಮುಖ್ಯವಾಗಿ ಭಾರತದ ಎಲ್ಲ ಏನು ನಾವು Bollywood, Tollywood, Hollywood, ಏನು ನಮ್ಮ ಸ್ಯಾಂಡಲ್ವುಡ್, ಕಾಲಿವುಡ್ ಎಲ್ಲ ವುಡ್ಡುಗಳು ಕೂಡ ಒಳ್ಳೆ ಸಿನಿಮಾ ಶೂಟಿಂಗ್ ಮಾಡಬೇಕು ಅನ್ನುವಂತಹ ಕಾರಣ ಬಂದಾಗ ಸೊ ಒಳ್ಳೆ ಒಂದು ಬೀಚು ಮತ್ತೆ ಅಲ್ಲಿ ಒಳ್ಳೆ ಒಂದು ಪ್ಲೇಸಸ್ಸು ಮತ್ತೆ ಸಮುದ್ರ ಎಲ್ಲ ಇರೋದ್ರಿಂದ ಮಾಲ್ಡೀವ್ಸ್ಗೆ ಹೋಗ್ಬೇಕು ಅಂತೇಳಿ ಆ ಮಾಲ್ಡೀವ್ಸ್ನಲ್ಲಿ ಶೂಟನ್ನ ಮಾಡ್ತಾ ಇದ್ರು. ಶೂಟ್ ಮಾಡ್ಲಿಕ್ಕೆ ಸಾಮಾನ್ಯ ಕಡಿಮೆ ಇನ್ವೆಸ್ಟ್ಮೆಂಟ್ ಇರಲ್ಲ, ಬಹಳಷ್ಟು ಇನ್ವೆಸ್ಟ್ಮೆಂಟು, ಅಲ್ಲಿ ಬಹಳಷ್ಟು ರೀತಿ ಜನರಿಗೆ ಲಾಭ ಆಗ್ತಾ ಇತ್ತು. ಈ ಎಲ್ಲ ಚಿತ್ರೀಕರಣಗಳು ಕೂಡ ಮಾಲ್ಡೀವ್ಸ್ನಲ್ಲಿ ಆಗ್ತಾ ಇತ್ತು ಭಾರತದ ಸಿನಿಮಾಗಳದ್ದು. ಹೀಗಾಗಿ ಮೊದಲನೇದಾಗಿ ಭಾರತೀಯ ಸಿನಿಮಾ ಚಿತ್ರರಂಗ ಇನ್ಮೇಲೆ ಸರಿಯಾದಂತ ಪಾಠವನ್ನ ಮಾಲ್ಡೀವ್ಸ್ಗೆ ಕಲಿಸ್ಬೇಕು ಅಂತೇಳಿ ಒಂದು ಮುಂದಾಗಿದೆ. ಇವತ್ತು ಅಕ್ಷಯ್ ಕುಮಾರ್ ಅವರು ಕೂಡ ಟ್ವೀಟ್ ಮಾಡಿದ್ದಾರೆ, ಕ್ರಿಕೆಟ್ನ ದಿಗ್ಗಜ ಸಚಿನ್ ಅವರು ಕೂಡ ಇದ್ರ ಬಗ್ಗೆ ಮಾತನಾಡಿದ್ದಾರೆ, ಎಲ್ಲ ಕ್ರಿಕೆಟ್ ತಾರೆಗಳು, ಸಿನಿಮಾ ನಟರು, ಪ್ರಮುಖರೆಲ್ಲರೂ ಕೂಡ ಈ ವಿಚಾರದ ಬಗ್ಗೆ ಮಾತನಾಡಿದ್ದಾರೆ. ಮೋದಿಯವರು ಲಕ್ಷದ್ವೀಪಕ್ಕೆ ಹೋಗಿದ್ದು ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ, ಒಂದು ವಾಯುವಿಹಾರ, ಒಂದು ಸಾಮಾನ್ಯವಾಗಿ ಒಂದು ವಿಶ್ರಾಂತಿ ತೆಗೆದುಕೊಳ್ಳಿಕ್ಕೆ ಅಲ್ಲಿ ಹೋಗಿದ್ರು. lakshadweep ಕೂಡ ತುಂಬಾ ಚೆನ್ನಾಗಿದೆ, ಇಲ್ಲಿಗೂ ಬನ್ನಿ ಅಂತ ಹೇಳಿದ್ರು ಅಷ್ಟೇ. ಬೇರೆಯವರನ್ನ ಟಾರ್ಗೆಟ್ ಮಾಡಿ ಬೇರೆಯವನ್ನ, ನಾನು ಒಂದ್ಸಲ ಹೇಳ್ತೀನಿ ನೋಡಿ, ಬೇರೆಯವರನ್ನ ನೀವು ಚೆನ್ನಾಗಿಲ್ಲ ನಾವು ಚೆನ್ನಾಗಿದ್ದೀವಿ ಅನ್ನುವಂಥ ಮಾತನ್ನ ಮೋದಿಯವರು ಹೇಳಿಲ್ಲ. ಮೋದಿಯವರು ನಮ್ಮ ಒಂದು ಭಾಗ, ಈ ಪ್ರದೇಶದಲ್ಲಿ ನಾನು ಬಂದಿದ್ದೀನಿ, ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ನಾವೀಗ ಅಲ್ಲಿ ಹೋದ್ರೆ ನಾವು ಕೂಡ ಒಂದು ಒಪಿನಿಯನ್ ಕೊಡ್ತೀವಿ, ಆ ಪ್ಲೇಸ್ ಚೆನ್ನಾಗಿದೆಯಾ ಇಲ್ವಾ, ಎಷ್ಟು ಮಟ್ಟ ಅದು ಸೌಕರ್ಯಗಳು ಎಷ್ಟು ಮಟ್ಟಿಗಿದೆ, ಅದನ್ನ ಒಂದು ಒಪಿನಿಯನ್ ಅಂತ ಕರಿತೀವಿ. ಹೀಗೆ ನಮ್ಮ ಪ್ರಧಾನಮಂತ್ರಿಗಳು ಒಂದು ಒಪಿನಿಯನ್ ಕೊಟ್ಟಂತ ಸಂದರ್ಭದಲ್ಲಿ ಆ ಒಪಿನಿಯನ್ ಅನ್ನ ಒಪಿನಿಯನ್ ಆಗಿ ನೋಡ್ಬೇಕಿದ್ದಂಥದ್ದು ಮಾಲ್ಡೀವ್ಸ್ ದೇಶ. ಆದ್ರೆ ಮಾಲ್ಡೀವ್ಸ್ನ ಏನು ಪ್ರಧಾನಿಯಿಂದ ಹಿಡ್ಕೊಂಡು ಎಲ್ಲ ಮಿನಿಸ್ಟ್ರುಗಳು ಕೂಡ ಒಂದು ರೀತಿ ತಲೆ ವೈಕರ ರೀತಿಯಲ್ಲಿ ನಡೆದುಕೊಂಡ್ರು. ಮೋದಿಯವರ ಪ್ರವಾಸ ಅವರ ಬಗ್ಗೆ ಹೀಯಾಳಿಸುವಂಥದ್ದು, ಮತ್ತೆ ಭಾರತೀಯರ ಬಗ್ಗೆ ಆ ಬೀಚ್ಗಳಲ್ಲಿ ಕ್ಲೀನ್ ಇಲ್ಲ ಅಂತೇಳಿ ನಮ್ಮನ್ನು ಹೀಯಾಳಿಸಿದಂಥದ್ದು. ನೋಡಿ, ಇವತ್ತು ಪ್ರಪಂಚದ ಅತಿ ಹೆಚ್ಚು ಸಾಫ್ಟ್ವೇರ್ ಸಾಮರ್ಥ್ಯವನ್ನ ಎಕ್ಸ್ಪೋರ್ಟ್ ಮಾಡ್ತಾ ಇರುವಂತ ದೇಶ ಭಾರತ. ಇಡೀ ಪ್ರಪಂಚಕ್ಕೆ ಭಾರತ ಏನ್ ಹೇಳುತ್ತೆ ಅಂತ ಕಾಯುತ್ತಾ ಇದೆ ಪ್ರಪಂಚ. ಅಂತ ಸಂದರ್ಭದಲ್ಲಿ ನೀವು ಈ ಮಾತು ಹೇಳ್ತಾ ಇದ್ದೀರಾ. ಅದಕ್ಕೆ ನಾವು ನಮ್ಮ ಬೀಚ್ಗಳನ್ನ ನಾವು ಚೆನ್ನಾಗಿ ಮಾಡ್ಬೇಕಿದೆ, ನಾವು ನಮ್ಮ ಬೀಚ್ಗಳನ್ನ ಹೋಗಿ ನೋಡ್ಬೇಕಿದೆ, ನಮ್ಮ ಪ್ರವಾಸೋದ್ಯಮ ಬೆಳೆಸ್ಬೇಕಿದೆ ಅನ್ನುವಂಥ ಉತ್ತರವನ್ನ ಕೊಟ್ಟು ಬಹಳಷ್ಟು ಜನ ಮಾಲ್ಡೀವ್ಸ್ಗೆ ತಮ್ಮ ಟ್ರಿಪ್ ಅನ್ನ ಏನು ರೆಡಿ ಮಾಡ್ಕೊಂಡಿದ್ರು, ಆ ಟ್ರಿಪ್ಗಳನ್ನ ಕ್ಯಾನ್ಸಲ್ ಮಾಡಿದ್ರು. ಆ ಒಂದು ಪರಿಣಾಮವಾಗಿ ಏನು ಮಾಲ್ಡೀವ್ಸು ಈ ಬೆಚ್ಚಿ ಬೆದರಿದೆ ಅಂತಾನೆ ಹೇಳ್ಬೋದು. ಅದ್ರ ಇನ್ಕಮ್ಗೆ ದೊಡ್ಡ ಏಟು ಬೀಳುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಹಾಗಾಗಿ ಮಾಲ್ಡೀವ್ಸ್ಗೆ ಭಯ ಶುರುವಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಏನು ಮಾತಾಡಿಲ್ಲ, ಇದುವರೆಗೂ ಏನು ಮಾತಾಡಿಲ್ಲ, ಸೈಲೆಂಟ್ ಆಗಿ ಹೋಗಿ ಬಂದು ಆರಾಮ್ಸೆ ಇದ್ದಾರೆ. ಆದ್ರೆ ಸುಮ್ಮನೆ ಹೋಗಿ ದಾರಿಲಿ ಹೋಗೋದಂತ ಮೈ ಮೇಲೆ ಹಾಕೊಂಡಂತ ಮಾಲ್ಡೀವ್ಸು ಇವತ್ತು ಕೆರ್ಕೊಡ್ತಾ ಇದೆ. ಹಾಗಾಗಿ ನರೇಂದ್ರ ಮೋದಿ ಅವರ ವರ್ಕಿಂಗ್ ಸ್ಟೈಲ್ ಕೂಡ ಒಂದ್ ರೀತಿ ಇದೇ ತರ ಇರುತ್ತೆ. ತುಂಬಾ ಮಾತಾಡಲ್ಲ ಮನುಷ್ಯ, ಸೈಲೆಂಟ್ ಆಗಿರ್ತಾರೆ. ಕಾಂಟ್ರವರ್ಸಿಗಳು ಬಂದಾಗ ಜನನೇ ಅದಕ್ಕೆ ಉತ್ತರ ಕೊಡ್ತಾರೆ, ಜನನೇ ಕೊಡ್ಲಿ ಅಂತ ಅವರು ಯಾವಾಗಲೂ ಕೂಡ ಅವ್ರದ್ದೊಂದು ಸ್ಟೈಲ್. ಆ ರೀತಿಯಲ್ಲಿ ಈ ಸಲ ಕೂಡ ಮಾಲ್ಡೀವ್ಸ್ಗೆ ತಕ್ಕ ಉತ್ತರವನ್ನ ಜನ ಕೊಟ್ಟಿದ್ದಾರೆ. ಟ್ವಿಟರ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಟ್ರೆಂಡಿಂಗ್ ಆಯ್ತು, ಅವೇರ್ನೆಸ್ ಆಗಿದೆ. ಲಕ್ಷದ್ವೀಪದಲ್ಲಿ ರಶ್ ಅಂದ್ರೆ ರಶ್ ಆಗ್ತಾ ಇದೆ, ಬುಕ್ಕಿಂಗ್ ಕೂಡ ಜಾಸ್ತಿ ಆಗಿದೆ. ಅಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕೂಡ ರೆಡಿ ಮಾಡ್ತಾ ಇದ್ದಾರೆ. ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅನ್ನು ಕೂಡ ಸ್ಥಾಪನೆ ಮಾಡ್ಬೇಕು, ಅಲ್ಲೆಲ್ಲ ರೆಡಿ ಮಾಡ್ತಾ ಇದ್ದಾರೆ, ಮಾಡ್ಬೇಕು ಅಂತೇಳಿ ಸೆಂಟ್ರಲ್ ಗೌರ್ಮೆಂಟ್ ಇಂದ. ಇನ್ನು ಟಾಟಾ, ನಮ್ಮ ದೇಶದ ರತನ್ ಟಾಟಾ, ನಮ್ಮ ದೇಶಭಕ್ತರ ಅತ್ಯಂತ ಪ್ರೀತಿಯ ವ್ಯಕ್ತಿತ್ವ ರತನ್ ಟಾಟಾ. ರತನ್ ಟಾಟಾ ಅವರು ಕೂಡ ಲಕ್ಷದ್ವೀಪದಲ್ಲಿ ದೊಡ್ಡ ಐಷಾರಾಮಿ 2 ಹೋಟೆಲ್ಗಳನ್ನ ತೆರಿಬೇಕು ಅಂತೇಳಿ ಅವರು ಯೋಚನೆಯನ್ನ ಮಾಡಿದ್ದಾರೆ. ಅಲ್ಲಿ ಏನು ರೆಸಾರ್ಟ್ ಆಗಿರ್ಲಿ, ಅಲ್ಲೆಲ್ಲ ಏನು ಓಪನ್ ಆಗಿರುವಂತ ರೆಸಾರ್ಟ್ಗಳನ್ನ ಮಾಡುವಂತಹದ್ದು, ಸಿ ರೆಸಾರ್ಟ್ಗಳನ್ನ ಮಾಡುವಂತ ಒಂದು ಪ್ಲಾನ್ ಅನ್ನು ಕೂಡ ಈ ಒಂದು ನಮ್ಮ ರತನ್ ಟಾಟಾ ಅವರು ಮಾಡಿದ್ದಾರೆ. ರತನ್ ಟಾಟಾ ಆಗಿರ್ಬೋದು, ಎಲ್ಲ ಇಡೀ ದೇಶ ನೋಡಿ ಪ್ರಧಾನ ಮಂತ್ರಿ ಬಗ್ಗೆ ಮಾತಾಡಿದಾಗ ಹೆಂಗೆ ನಮ್ಮ ದೇಶ ಒಗ್ಗಟ್ಟಾಗುತ್ತೆ ಅನ್ನೋದಕ್ಕೆ ಈ ಒಂದು ಮಾಲ್ಡೀವ್ಸ್ನ ವಿಚಾರ ಸಾಕ್ಷಿ ಆಯ್ತು. ಇಂಥ ಮಾಲ್ಡೀವ್ಸ್ನ ಒಂದು ಯಾರೋ ಒಬ್ಬ ಚೀನಾದಂತಹ ಒಬ್ಬ ಕುತಂತ್ರಿ ದೇಶದ ಬೆಂಬಲ ಇದೆ ಅನ್ನುವಂತಹ ಕಾರಣಕ್ಕೋಸ್ಕರ ಒಂದು ದೇಶದ ಪ್ರಧಾನಮಂತ್ರಿಯನ್ನ ಮತ್ತೆ ಒಂದು ದೇಶದ ವಿಚಾರವನ್ನ ಹೆಂಗ್ ಬೇಕು ಹಂಗ್ ಮಾತಾಡುವಂತಹ ಕುತಂತ್ರಿ ದೇಶ ಚೀನಾದ ಪ್ರೇರಿತ ಒಂದು ಮಾಲ್ಡೀವ್ಸ್ಗೆ ತಕ್ಕ ಉತ್ತರವನ್ನು ಭಾರತೀಯರು ಕೊಟ್ಟಿದ್ದಾರೆ, ಮುಂದೆನೂ ಕೂಡ ಕೊಡ್ತಾರೆ, ನಿರಂತರವಾಗಿ ಕೊಡಬೇಕು ಅನ್ನುವಂತಹ ಆಗ್ರಹವನ್ನ ಇಟ್ಕೊಂಡು ಮಾಲ್ಡೀವ್ಸ್ಗೂ ಭಾರತಕ್ಕೂ ಕೂಡ ಹಿಂದಿನಿಂದ ಸಂಬಂಧ ಇದೆ, ಸಂಬಂಧ ಇಲ್ಲ ಅಂತ ಹೇಳಲ್ಲ. ರಾಜನೀತಿಯ ವಿಚಾರದಲ್ಲಿ ಬಂದಾಗ ಒಂದು ದೇಶವನ್ನ ಯಾವ ರೀತಿ ಗೌರವಿಸಬೇಕು, ಪ್ರಧಾನಮಂತ್ರಿಯನ್ನ ಯಾವ ರೀತಿ ಗೌರವಿಸಬೇಕು ಅದೇ ರೀತಿ ನೋಡ್ಬೇಕು. ಅದನ್ನ ಬಿಟ್ಟು ತನಗೇನೋ ಒಂದು ಲಾಸ್ ಆಗುತ್ತೆ, ತನ್ನ ಪ್ರವಾಸೋದ್ಯಮಕ್ಕೆ ಲಾಭ ಆಗುತ್ತೆ, ಲಾಸ್ ಆಗುತ್ತೆ ಅನ್ನೋ ದೃಷ್ಟಿನಲ್ಲಿ ಒಂದು ದೇಶನ ಟಾರ್ಗೆಟ್ ಮಾಡಿ ಮಾತಾಡೋದು, ಪ್ರಧಾನಮಂತ್ರಿಯನ್ನ ಅವಮಾನ ಮಾಡೋದು ತಪ್ಪು ಅಂತ ನನ್ನ ಭಾವನೆ. ನಿಮ್ಮ ಒಂದು ಅಭಿಪ್ರಾಯ ಏನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತೇಳಿ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿ ನಮ್ಮ ಫಸ್ಟ್ ಬಟನ್ಗೆ ನಿಮ್ಮ ಪ್ರೋತ್ಸಾಹ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ನಮಗೆ ನಾವು ನೀವು ಭೇಟಿ ಆಗೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.